ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹಣೆಬರಹ ಸರಿಯಿಲ್ಲ ಅಂತ ಕಾಣಿಸುತ್ತದೆ. ಬೆಳಗಾವಿ ಲೋಕಸಭಾ ಚುನಾವಣೆಯ ಭಾರತೀಯ ಜನತಾ ಪಕ್ಷ ಟಿಕೆಟ್ ಆಕಾಂಕ್ಷಿಯಾಗಿದ್ದ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ನಡೆಸಿದ ಗೋ ಬ್ಯಾಕ್ ಅಭಿಯಾನ ಯಶಸ್ವಿಯಾಗಿದೆ ಎಂದು ಈಗ ಮಾತು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ರಾಜ್ಯ ಬಿಜೆಪಿ ನಾಯಕರನ್ನು ಭೇಟಿಯಾಗಲು ಜಿಲ್ಲಾ ನಾಯಕರು ಬೆಳಗಾವಿಯಿಂದ ಇಂದು ಪ್ರಯಾಣ ಬೆಳೆಸಿರುವುದು ಗಮನ ಸೆಳೆದಿದೆ. ಬೆಳಗಾವಿಯಿಂದಲೇ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಸ್ಪರ್ಧೆ ಮಾಡುತ್ತಾರೆ ಎನ್ನುವ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸಾಲು ಸಾಲು ಪ್ರಶ್ನೆಗಳಿಗೆ ನೆಟ್ಟಿಗರು ಕೇಳಿದ್ದರು. ಜೊತೆಗೆ ವ್ಯಂಗ್ಯಭರಿತ ಹಾಡು ಕಟ್ಟಿದ್ದರು.
ನನಗೆ ಕೊಟ್ರೆ ಸಾವಿರ.
ಈಗ ಅಕಸ್ಮಾತ್ ಕರೆಕ್ಟ್ ಐತಿ.
ಅವೆರಡು ಪ್ರಶ್ನೆ ಅಲ್ಲ.
ಮತ್ತು ವಿಜಯೇಂದ್ರ ಮೊನ್ನೆ ಗುಲ್ಬರ್ಗಾದಾಗ ಒಂದು ಸ್ಟೇಟ್ಮೆಂಟ್ ಮಾಡ್ಯಾರ. ಇಲ್ಲ, ಬೆಳಗಾವ್ದಾಗ ಆಗಿದ್ದು ನಮ್ಮ ಘಟನೆ ನಮ್ಮ ಮತ್ತು ಅದನ್ನ ಮ್ಯಾಲಿನವ್ರು ಡಿಕ್ಲೇರ್ ಮಾಡಬೇಕು, ನಮ್ಮ ಕೈಗಿಲ್ಲ ಅದು.
ಹುಡುಗ ಆವಾಜ್ ಮಾಡ್ತಾನೆ. ದಿವಸ ದಿವಸ ಒಟ್ಟ ಮನ್ಯಾಗ ಆಟ ಒಂದು ದಿವಸ.
ಏನು ಮಾಡೋಕ್ಕಾಗಲ್ಲ.
ಒಬ್ಬೊಬ್ಬರ ಅಜೆಂಡಾ.
ಸರಿ, ಏನು ನೀವು ಏಳು ಎಂಟು ಮಂದಿ ಏನು ಆಡ್ತಾರ?
ಅದು ಕರೆನೇ ಐತಿ.
ನನಗೆ ಕೊಟ್ರೆ ಸಾವಿರ.
ಈಗ ಅಕಸ್ಮಾತ್.